ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savithadiaries. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈಗ ಆಲ್ರೆಡಿ ನೀವು ತಮ್ನೈಲ್ ನೋಡಿ ಗೆಸ್ ಮಾಡಿರ್ತೀರಾ ಇವತ್ತಿನ ವಿಡಿಯೋ ಏನಿರ್ಬೋದು ಅಂತ. ಹೌದು, ನಾನು gruhalakshmiyojane ಬಗ್ಗೆ ನಿಮಗೆ ಅಪ್ಡೇಟ್ ಕೊಡೋಣ ಅಂತ ಬಂದಿರೋವಂಥದ್ದು ಇವತ್ತು. ಈಗ ಆಲ್ರೆಡಿ ನೀವು 2-3 ತಿಂಗಳಿಂದ ವೆಯ್ಟ್ ಮಾಡ್ತಾ ಇರ್ತೀರಾ, gruhalakshmi ಹಣ ಇನ್ನೂ ಬಂದಿಲ್ಲ ನಮಗೆ. 21ನೇ ಕಂತಿನವರೆಗೂ ಇವಾಗ ಬಂದಿದೆ ಆಲ್ರೆಡಿ. ಇನ್ನು 22, 23, 24 ಅಂದರೆ ನಿಮಗೆ ಈಗ ಆಲ್ರೆಡಿ ಮೇವರೆಗೂ ಬಂದಿದೆ. ಜೂನ್, ಜುಲೈ, ಆಗಸ್ಟ್ ತಿಂಗಳದು ಇನ್ನು 3 ತಿಂಗಳದು ಬಾಕಿ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿದ್ರು, ಇವತ್ತಾಕ್ತೀವಿ ನಾಳೆ ಹಾಕ್ತೀವಿ ಅಂತ ಎಲ್ಲರೂ ಹೇಳ್ತಾರೆ, ನ್ಯೂಸಲ್ಲಿ ಹೇಳ್ತಾರೆ. ಬಟ್ ನಮ್ಗೆ ಯಾವುದೇ ರೀತಿ ಹಣ ಬಂದಿಲ್ಲ ಅಂತ ನಮ್ಮ gruhalakshmi ಯೋಜನೆಯ ಮಹಿಳೆಯರು ಪಾಪ ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಸೊ ಫೈನಲಿ ನಿಮ್ಮ ಒಂದು ವೆಯ್ಟಿಂಗ್ ಪೀರಿಯಡ್ is over ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಆಲ್ರೆಡಿ ದಸರಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ನಿಮ್ಮ 22, 23, 24ನೇ ಕಂತಿನ ಹಣದ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಹಾಗೆ ಮೊದಲಿಗೆ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೇನೆ ಇವತ್ತು ನವರಾತ್ರಿಯ ಮೂರನೇ ದಿವಸ ಆಗಿರುತ್ತೆ. ಇವತ್ತು ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡ್ತಾರೆ. ಸೊ ಇವತ್ತಿನ ಕಲರ್ ಬಂದು ರಾಯಲ್ ಬ್ಲೂ ಆಗಿರುತ್ತೆ. ಸೊ ಹಾಗೆ ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಟ್ಟು ಸದಾಕಾಲ ಸಂತೋಷದಿಂದ ಕಾಪಾಡಲಿ ಅಂದ್ಬಿಟ್ಟು ನಾನು ಕೂಡ ಬೇಡ್ಕೋತೀನಿ. ಸೊ ಬನ್ನಿ, ಇವಾಗ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಹಾಗೆಯೇ ನಮ್ಮ gruhalakshmi ಯೋಜನೆಯ ಮಹಿಳೆಯರಿಗೆ ನಮ್ಮ ಸರ್ಕಾರದ ಕಡೆಯಿಂದ ಇನ್ನೊಂದು ಗುಡ್ ನ್ಯೂಸ್ ಕೂಡ ಇದೆ. ಸೊ ಅದೇನಂತ ಗೊತ್ತಾಗ್ಬೇಕಂದ್ರೆ ವಿಡಿಯೋ ಸ್ಟಾರ್ಟಿಂಗ್ ಟು ಎಂಡ್ ವರ್ಗೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಯಾಕಂದ್ರೆ ನೀವು ಸ್ಕಿಪ್ ಮಾಡ್ತಾ ಹೋದ್ರೆ ನಿಮ್ಗೆ ಒಂದ್ ಇನ್ಫಾರ್ಮೇಶನ್ ಕೂಡ ಜಂಪ್ ಆಗ್ಬೋದು. ನೀವು gruhalakshmi ಹಣದ ಬಗ್ಗೆ ಇವಾಗ ಏನಂತ ಮಾಹಿತಿ ಕೊಟ್ಟಿದ್ದಾರೆ ಅಂದ್ರೆ, ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ರಾಜ್ಯದ 1,24,00,000 ಜನರಿಗೆ ಈಗಾಗಲೇ 22 ಕಂತಿನ ಹಣವನ್ನು ನಾವು ತಲುಪಿಸಿದೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈಗ ಆಲ್ರೆಡಿ ನಾವು 22ನೇ ಕಂತಿನ ಹಣ ನಿಮ್ಮ ಎಲ್ರೂ ಖಾತೆಗೆ ಹಾಕಿದೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ದಸರಾ ಹಬ್ಬದ ಸಂಭ್ರಮಕ್ಕೆ ಕೂಡ ಅನುಕೂಲ ಆಗ್ಲಿ ಅಂತ ನಮ್ಮ gruhalakshmi ಯೋಜನೆಯ ಮಹಿಳೆಯರಿಗೆ ಈಗ ಆಲ್ರೆಡಿ ಜುಲೈ ತಿಂಗಳ ಅಂದ್ರೆ 23ನೇ ಕಂತಿನ ಹಣ ಕೂಡ ಈಗ ಆಲ್ರೆಡಿ ನಾವು ಬಿಡುಗಡೆ ಮಾಡಿದ್ದೇವೆ ಅಂತ ಕೂಡ ಹೇಳಿರೋವಂಥದ್ದು. ಇನ್ನು 23ನೇ ಕಂತಿನ ಹಣ ಯಾವಾಗ ಅವರವರ ಖಾತೆಗೆ ಬಂದು ತಲುಪುತ್ತೆ ಅಂತ ನೋಡೋದಾದ್ರೆ, ಈ 3 ದಿನದಿಂದ ಅಷ್ಟೇನೆ ಆರ್ಥಿಕ ಇಲಾಖೆಯಿಂದ ಜಿಲ್ಲಾ ಖಜಾನೆಗೆ ಹಣ ನಾವು ಆಲ್ರೆಡಿ ತಲುಪ್ಸಿದೀವಿ ಅಂತ. ಅಂದ್ರೆ ಇವಾಗ ನಮಗೆ ಹಣಕಾಸು ಇಲಾಖೆಯಿಂದನೇ ಅಲ್ವಾ ಆಯಾ ಜಿಲ್ಲೆಗಳಿಗೆ ಹಣ ಬಂದ್ರೆ ಅಲ್ವಾ ಅವ್ರು ಕೂಡ ನಮ್ಮ gruhalakshmi ಯೋಜನೆಯ ಮಹಿಳೆಯರಿಗೆ ಹಣ ಹಾಕುವಂತದ್ದು. ಸೊ ಅಂದ್ರೆ ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಜಿಲ್ಲೆಗಳಿಗೆ ಹಣನ ಕೊಟ್ಬಿಟ್ಟಿದ್ದಾರೆ. ಇವಾಗ ಆಯಾ ಜಿಲ್ಲೆಗಳ ಫಲಾನುಭವಿಗಳಿಗೆ 1-2 ದಿನಗಳ ಅಂತರದಲ್ಲಿ ಅವರ ಖಾತೆಗೆ ಹಣ ಜಮೆಯಾಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಸ್ಪಷ್ಟನೆ ಕೊಟ್ಟಿರೋ ಅಂತದ್ದು ಇದು. ಇನ್ನು ಈ ವಾರಾಂತ್ಯದೊಳಗೆ ಎಲ್ಲಾ ಫಲಾನುಭವಿಗಳಿಗೂ ಹಣ ಸಿಗುತ್ತೆ ಅಂತ ಸ್ವತಃ ಇಲಾಖೆ ಅಧಿಕಾರಿಗಳನ್ನೇ ಹೇಳಿರೋ ಅಂತದ್ದು ಇದು. ಇನ್ನು ಈಗ 22ನೇ ಕಂತಿಂದು ಆಯ್ತು, 23ನೇ ಕಂತಿಂದ ಆಯ್ತು. ಇನ್ನ 24ನೇ ಕಂತಿನ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡೋದಾದ್ರೆ, ಈಗ ಆಲ್ರೆಡಿ ಆಗಸ್ಟ್ ತಿಂಗಳ ಹಣ ಬಾಕಿ ಇದೆ, ಅಂದ್ರೆ 24ನೇ ಕಂತು ಬಾಕಿ ಇದ್ದು ಅದನ್ನು ಬೇಗ ಆದಷ್ಟು ಬೇಗನೆ ನಿಮ್ಮ ಅಕೌಂಟ್ಗೆ ಜಮೆ ಮಾಡ್ತೀವಿ, ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ ನಾವು ಅಂತ ಕೂಡ ಅದನ್ನು ಕೂಡ ಅಧಿಕಾರಿಗಳು ಹೇಳಿರೋವಂಥದ್ದು. ಇನ್ನು ನಮ್ಮ ಮಹಿಳೆಯರಿಗೆ ಸ್ವಲ್ಪ ಸಮಾಧಾನ ಆಯ್ತಾ? ನಿಮ್ಗೆಲ್ಲ ಇದ್ದಿದ್ದ ಡೌಟ್ಸ್ಗೆ ಆನ್ಸರ್ ಸಿಗ್ತಾ? ಸೊ 22, 23, 24ನೇ ಕಂತಿನ ಹಣದ ಬಗ್ಗೆ ಅನ್ನೋದನ್ನ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಿಮ್ಗೆ ಬಂದಿದ್ಯಾ ಇಲ್ವಾ? ಇವಾಗ 22ನೇ ಕಂತು ಆಲ್ರೆಡಿ ಹಾಕಿದೀವಿ ಅಂತ ಸ್ವತಃ ಮೇಡಮ್ ಅವರೇ ಹೇಳಿದ್ದಾರೆ. ಇವಾಗ 23ನೇ ಕಂತಿನ ಹಣ ಕೂಡ ರಿಲೀಸ್ ಆಗಿದೆ, ಇನ್ನೊಂದ್ ವಾರದಲ್ಲಿ ಎಲ್ರಿಗೂ ತಲುಪುತ್ತೆ ಅಂತ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾರಿಗೆಲ್ಲ ಬಂದಿದೆ, ಇನ್ನು ಯಾರಿಗೆಲ್ಲ ಬಂದಿಲ್ಲ ಅನ್ನೋದನ್ನ ನೀವೇ ನನ್ಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಸೊ ಯಾಕಂದ್ರೆ ನಾನ್ ಕೂಡ ನಿಮ್ಗೋಸ್ಕರನೇ ಅಲ್ವಾ ವಿಡಿಯೋ ಮಾಡೋದು. ಸೊ ನಿಮ್ಗೆ ಎಲ್ರಿಗೂ ಹೆಲ್ಪ್ ಆಗ್ಲಿ ಅಂತಾನೆ ಅಲ್ವಾ. ಸೊ ಅದಕ್ಕೋಸ್ಕರ, ಯಾಕಂದ್ರೆ ನನ್ಗೆ ಯಾವ್ದೇ ರೀತಿ ಸರ್ಕಾರದ ಕಡೆಯಿಂದ gruhalakshmi ಹಣ ಬರ್ತಾ ಇಲ್ಲ, ನಾನು ಏನು 2-2 ಸಾವಿರ ಏನ್ ತಗೋತಾ ಇಲ್ಲ. ಸೊ ಇರ್ಲಿ ಅದು, ಏನ್ ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ. ಸೊ ನಿಮ್ಮೆಲ್ರಿಗೂ ಬಂದಿದ್ಯಾ ಅನ್ನೋದನ್ನ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾಕೆ ನಾನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಈಗ ಆಲ್ರೆಡಿ ಏನ್ ಹೇಳಿದ್ದಾರೆ ಫೈನಲ್ ಆಗಿ ಇನ್ನೊಂದು ಅಂತಂದ್ರೆ, ಈವರೆಗೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಎಷ್ಟು ಹಣ ಸಿಕ್ಕಿದೆ ಅಂತ ನೋಡೋದಾದ್ರೆ ಒಟ್ಟು 23 ಕಂತ್ ಹಣ ನಾವು ಆಲ್ರೆಡಿ ಅವ್ರ ಖಾತೆಗೆ ಹಾಕಿದೀವಿ ಅಂತ ಹೇಳ್ತಿದ್ದಾರೆ. ಅದ್ರಂತೆ ಈ ಯೋಜನೆ ಆರಂಭ ಆದಾಗಿಂದ ಇಲ್ಲಿವರೆಗೂನು ಪ್ರತಿ ತಿಂಗಳು 2000ದಂತೆ ಪ್ರತಿಯೊಬ್ಬ ಮಹಿಳೆಗೂನು 46,000 ರು ನಾವು ಜಮಾ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋ ಅಂತದ್ದು, ನಿಮ್ಮೆಲ್ರಿಗೂ ಎಷ್ಟು ತಿಂಗಳದು ಕರೆಕ್ಟ್ ಆಗಿ ಬಂದಿದೆ ಬಂದಿಲ್ಲ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಮ್ ಸರ್ಕಾರ ಕೂಡ ನಿಮ್ ಹಣಕ್ಕೆ ಯಾವುದೇ ರೀತಿ ಮೋಸ ಮಾಡಲ್ಲ, ಬಟ್ ಸ್ವಲ್ಪ ತಡ ಆಗ್ಬೋದು, ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಹಣ ಹಾಕೇ ಹಾಕ್ತಾರೆ. ಸೊ ಯಾಕಂದ್ರೆ ಇವಾಗ ಈ ಯೋಜನೆ ಆರಂಭ ಆದಾಗಿಂದ ಅವರು ತಡ ಆದ್ರೂನು ಎಲ್ಲಾ ತಿಂಗ್ಳುನು ನಿಮ್ಗೆ ನಿಧಾನ ಆದ್ರೂನು ಹಾಕೊಂಡ್ ಬರ್ತಾ ಇದ್ದಾರೆ. ಇನ್ನು ನಿಜವಾಗ್ಲೂ ಸರ್ಕಾರದ ಕಡೆಯಿಂದ ಈ ಒಂದು ನ್ಯೂಸ್ ಕೇಳಿ ನನ್ಗೆ ತುಂಬಾನೇ ಖುಷಿ ಅನ್ನಿಸ್ತು. ಯಾಕಂದ್ರೆ ಏನಪ್ಪಾ ಆ ಒಂದು ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಶೀಘ್ರವೇ ಅಂದ್ರೆ ಆದಷ್ಟು ಬೇಗ gruhalakshmi ಯೋಜನೆ ಫಲಾನುಭವಿಗಳ ಸಹಕಾರ ಸಂಘ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿರೋ ಅಂತದ್ದು. ಏನಪ್ಪಾ ಈ ಸಹಕಾರ ಸಂಘ ಸ್ಥಾಪನೆ ಅಂತ ನೋಡೋದಾದ್ರೆ, ಮಹಿಳೆಯರಿಗೆ ಬ್ಯಾಂಕ್ಗಳಿಂದ ಸರಿಯಾಗಿ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ ಅಂತ.
ಇದ್ರ ಪರಿಣಾಮ ಅವರು ಇಂಡಿಪೆಂಡೆಂಟ್ ಆಗಿ ಅವ್ರ ಜೀವನನ ಕಟ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ ಅಂತ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಯೋಚನೆ ಮಾಡಿ ನಮ್ಮ ರಾಜ್ಯ ಸರ್ಕಾರ gruhalakshmiyojane ಫಲಾನುಭವಿಗಳ ಹೆಸರಿನಲ್ಲಿ ಸಹಕಾರ ಸಂಘ ಆರಂಭಿಸ್ಬೇಕು ಅಂತ ಯೋಚನೆ ಮಾಡಿದೆ. ಈ ಮೂಲಕ ಮಹಿಳೆಯರಿಗೆ ಸಾಲ ಸೌಲಭ್ಯ ನೀಡಿ ಅವರನ್ನ ಇಂಡಿಪೆಂಡೆಂಟ್ ಆಗಿ ಮಾಡ್ಬೇಕು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಎಷ್ಟು ಖುಷಿ ಅನ್ಸುತ್ತಲ್ವಾ, ಹೆಣ್ಮಕ್ಳ ಬಗ್ಗೆ ಈ ತರ ಎಲ್ಲ ತಲೆಯಲ್ಲಿ ಇಟ್ಕೊಂಡು ಅವರು ಈ ಒಂದು ಸಂಘನ ಸ್ಥಾಪನೆ ಮಾಡ್ಬೇಕು ಅಂತ ಯೋಚನೆ ಮಾಡಿರೋದು. ಇನ್ನು ಈ ಒಂದು ಸಹಕಾರ ಸಂಘ ಯಾವಾಗ ಸ್ಥಾಪನೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಆದಷ್ಟು ಬೇಗ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಇದ್ರ ಬಗ್ಗೆ ನಂಗೆ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಇನ್ ಮುಂದೆ ನನ್ನ ಒಂದು ಚಾನೆಲ್ ನಲ್ಲಿ ಇದೇ ರೀತಿ gruhalakshmi ಅಪ್ಡೇಟ್ಸ್ ಆಗಿರ್ಬೋದು, ಮತ್ತೆ ಯಾವುದೇ ರೀತಿ ಸರ್ಕಾರಿ ಯೋಜನೆಗಳ ಬಗ್ಗೆ ಆಗಿರ್ಬೋದು ನಿಮ್ಗೆ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ಲ ಹೇಗ್ ಅನ್ನಿಸ್ತು, ಇಷ್ಟ ಆಯ್ತಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನನ್ಗೂ ಕೂಡ ಗೊತ್ತಾಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನು ನನ್ಗೇನೋ ಒಂದು ನ್ಯೂಸ್ ಸಿಕ್ಕಿದೆ, ಅದನ್ನೆಲ್ಲ ನಾನು ನಿಮ್ಗೆ ಹೇಳ್ಬೇಕು, Views ತಗೊಬೇಕು ಅಂತ ಹಾಗೇನೆ ಸುಮ್ನೆ ಬಂದು ನಿಂತ್ಕೊಂಡು ಹೇಳ್ತಿರೋ ಅಂಥದ್ದಲ್ಲ. ನಾನು ಎಲ್ಲಾ ರೀತಿನೂ ಚೆಕ್ ಮಾಡಿ, ಎಲ್ಲಾ ಕಡೆನೂ ಸರ್ಚ್ ಮಾಡಿ, ಏನು ಜೆನ್ಯೂನ್ ಅಪ್ಡೇಟ್ ಬಂದಿದೆ gruhalakshmi ಬಗ್ಗೆ ಅದನ್ನ ನಾನು ಎಲ್ಲ ಪಾಯಿಂಟ್ಸ್ ಮಾಡಿ ನೋಟ್ ಮಾಡಿ ಇಟ್ಕೊಂಡು ಒಂದು ಡೈರಿಲಿ ನೋಟ್ ಮಾಡ್ಕೊಂತೀನಿ. ಯಾಕಂದ್ರೆ ನನ್ನ ಕಡೆಯಿಂದ ನಿಮ್ಗೆ ಯಾವುದೇ ರೀತಿ ಒಂದು ರಾಂಗ್ ಇನ್ಫಾರ್ಮೇಶನ್ ಹೋಗ್ಬಾರ್ದು, ತಪ್ಪಾಗಿ ಒಂದು ಮಾಹಿತಿ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇನೆ. ನೀವು ನೋಡ್ತಾ ಇರ್ಬೋದು ನೋಡಿ, ಈ ತರ ನಾನೆಲ್ಲ ನನ್ನ ಡೈರಿಲಿ ನಾನು ನೋಟ್ ಮಾಡಿ ಇಟ್ಕೊಂಡು ಪಾಯಿಂಟ್ಸ್ ಮಾಡ್ಕೊಂಡು ಪ್ರಿಪೇರ್ ಆದ್ಮೇಲೆನೆ ನಾನು ನಿಮ್ಗೆ ವಿಡಿಯೋ ಮಾಡಿ ಹೇಳೋ ಅಂಥದ್ದು. ಈ ಮಾಹಿತಿ ಬಗ್ಗೆ ಬೇಕಿದ್ರೆ ನೀವು ಯಾವುದೇ ಟಿವಿ ನ್ಯೂಸ್ ಚಾನೆಲ್ ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಕೊಬೋದು. ಇಂದಿನ ಈ ವಿಡಿಯೋ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ರೂನು ನಂಗೆ ಕಮೆಂಟಲ್ಲಿ ಹೇಳಿ, ನಾನು ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಅಷ್ಟೇನೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೆ gruhalakshmi ಯೋಜನೆಯ ಬಗ್ಗೆ ಯಾವುದೇ ರೀತಿ ನನ್ಗೆ ಅಪ್ಡೇಟ್ ಸಿಕ್ಕಿದ್ರು ನಾನು ಮತ್ತೆ ವಿಡಿಯೋ ಮಾಡ್ತೀನಿ gruhalakshmi ಬಗ್ಗೆ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.